ನ್ಯೂಸ್ ಅಟ್ ನೈನ್ ಸತ್ಯ ಸಂಗತಿಗಳ ಅನಾವರಣ. ರಾಜ್ಯದೆಲ್ಲೆಡೆ ಮುಂಗಾರು ಮಳೆ ಅಬ್ಬರಿಸುತ್ತಿದ್ದು, ವರುಣನ ಅಬ್ಬರಕ್ಕೆ ಹಲವೆಡೆ ಆಸ್ತಿ ಪಾಸ್ತಿಗಳು ಹಾನಿಗೊಳಗಾಗಿವೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲೂರು ಸರ್ಕಾರಿ ಶಾಲೆಗೂ ಮಳೆಯಿಂದ ಹಾನಿಯಾಗಿದ್ದು, ಶಾಲೆಯ ಚಾವಣಿ ಕುಸಿದು ಗೋಡೆಗಳು ಬಿರುಕು ಬಿಟ್ಟಿದೆ. ಇದರಿಂದ ಶಿಕ್ಷಕರು ಹಾಗೂ ಮಕ್ಕಳು ಆತಂಕಕ್ಕೆ ಒಳಗಾಗಿದ್ದರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಮಳೆಯಿಂದ ಹಾನಿಗೊಳಗಾದ ಶಾಲಾ ಕಟ್ಟಡವನ್ನ ಪರಿಶೀಲನೆ ನಡೆಸಿ ನ್ಯೂಸ್ ಅಟ್ ನೈನ್ ಜೊತೆ ಮಾತನಾಡಿದ ಅವರು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಶೀಘ್ರವಾಗಿ ಹೊಸ ಶಾಲಾ ಕೊಠಡಿಯನ್ನ ನಿರ್ಮಿಸಿ ಶಾಲೆಗೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನ ವಿತರಣೆ ಮಾಡಲು ಕೂಡಲೇ ಕ್ರಮ ವಹಿಸುವುದಾಗಿ ಹೇಳಿದ್ರು.
ಈಗ ಸದ್ಯದಲ್ಲಿ ಅದಕ್ಕೆ ಒಂದು ಒಂದು ಸತಿ ವೀಕ್ಷಣೆ ಮಾಡಲಿಕ್ಕೆ ಬಂದೆ, ಏನು ಸಮಸ್ಯೆ ಏನಿದೆ ಅಂತ, ಎಲ್ಲಿ ದುರಸ್ತಿ ಆಗಿರೋದು ಅಂತ. ಈಗ ನನಗೆ ತಿಳಿದ ಮಟ್ಟಕ್ಕೆ, ನಾನು ನೋಡಿದ ಮಟ್ಟಕ್ಕೆ ಏನಾಗಿದೆ ಅಂದರೆ, ಇದು ತುಂಬ ಹಳೇ ಕಾಲದ್ದು ಕಟ್ಟಡ. ಸೊ ಆದರೆ ಎಲ್ಲ ಇಲ್ಲಿ ಈ ಬೇರೆ ಶಾಲೆಗೆ ಇದನ್ನು ಹೋಲಿಕೆ ಮಾಡಿದ್ರೆ ಎಲ್ಲ ಬಿಲ್ಡಿಂಗ್, ಎಲ್ಲ ಕಟ್ಟಡ ಅಥವಾ ಕೊಠಡಿಗಳಂತ ನಾವು ಏನು ಹೇಳ್ತೀವಿ, ಸ್ಕೂಲ್ ಕೊಠಡಿಗಳು ಅಲ್ಲಿ ಅಲ್ಲಿ ಚದರ ಆಗೋಗ್ಬಿಟ್ಟಿದೆ. ಆಮೇಲೆ ಕಂಪೌಂಡ್ ಇಲ್ಲ ಇಲ್ಲಿ. ಸೊ ವ್ಯವಸ್ಥೆ ಒಂದು ರೀತಿ ಸರಿಯಾಗಿಲ್ಲ. ಸೊ ಬೇರೆ ನಮ್ಮ ಶಾಲೆಗಳನ್ನ, ನಮ್ಮ ನನ್ನ ಕ್ಷೇತ್ರದಲ್ಲಿರೋ ಶಾಲೆಗಳನ್ನ ನೋಡಿದ್ರೆ ಎಲ್ಲ ಒಂದು ವ್ಯವಸ್ಥೆಯಲ್ಲಿದೆ. ಅಡುಗೆ ಕೋಣೆ ಜೊತೆ ಸ್ಟೋರ್ ರೂಮು ಇದೆ. ಇಲ್ಲಿ ಆ ವ್ಯವಸ್ಥೆನೂ ಸರಿಯಾಗಿಲ್ಲ. ಆಮೇಲೆ ಈಗ ಅವ್ರು ಏನು ಸ್ವಲ್ಪ ದುರಸ್ತಿ ಆಗಿದೆ, ಮೇಲ್ಛಾವಣಿ ಸ್ವಲ್ಪ ಬಿದ್ದೋಗಿದೆ. ಅದನ್ನು ಮಕ್ಕಳಿಗೆ ಊಟದ ಹಾಲ್ ಥರ ಉಪಯೋಗಿಸ್ತಾ ಇದ್ರು. ಆಗಾಗ ಒಂದೊಂದು ಸತಿ ಕ್ಲಾಸ್ ರೂಮಿಗೆ ಅಂತಲೂ ಉಪಯೋಗಿಸ್ತಾ ಇದ್ರು. ಮಕ್ಳ ಸ್ಟ್ರೆಂತ್ ಇಲ್ಲಿ ಕಡಿಮೆ ಇದೆ, ಬರೀ ಹತ್ತೊಂಬತ್ತು ಜನ ಇದ್ದಾರೆ. ಏಳನೇ ತರಗತಿವರೆಗೂ ಇಲ್ಲಿ ಸ್ಕೂಲ್ ಇದ್ರೇನು ಬರೀ ಹತ್ತೊಂಬತ್ತು ಜನ ಇದ್ದಾರೆ. ಸೊ ಸದ್ಯದಲ್ಲೇ ನಾನು ಇಲ್ಲಿ ಶಿಕ್ಷಣ ಇಲಾಖೆಯವ್ರಿಗೆ ಮತ್ತು ನಮ್ಮ ಇ ಒ ಅವರಿಗೆ ನಾನು ಹೇಳಿದ್ದೀನಿ, ಅವರಿಗೆ ಮಾಹಿತಿ ತಗೊಂಡು ಯಾವುದನ್ನ ನಾವು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಥವಾ ಯಾವ ರೀತಿ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ.
ಧಾರಾಕಾರ ಮಳೆಯ ನಡುವೆಯೂ ಹಾನಿಗೊಳಗಾದ ಶಾಲಾ ಕಟ್ಟಡ ಪರಿಶೀಲನೆಗೆ ಬಂದಂತಹ ಶಾಸಕರ ಕಾರ್ಯಕ್ಕೆ ಸ್ಥಳೀಯರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಅದೇನೇನು ಇದು ಮಾಡಬೇಕು ಅದು ರಿಪೋರ್ಟ್ ಕೊಡಿ, ನಾವು ತಕ್ಷಣವೇ ಮೇಲಧಿಕಾರಿಗಳಿಗೆ ಕಳಿಸ್ತೀವಿ. ಶಾಲೆ ಮಕ್ಕಳನ್ನು ಒಳಗಡೆ ಸೇರಿಸಬೇಡಿ, ಒಳಗಡೆ ಕಳಿಸ್ಬೇಡಿ, ನೀವು ಅಷ್ಟೇ ಇದರಂತೆ ಒಂದು ಭರವಸೆ ಕೊಟ್ಟೋದ್ರು ಸರ್. ಆಮೇಲೆ ಊಟದ ಊಟದ ಕೊಠಡಿ ಸರ್, ಅಲ್ಲಿ ಸ್ಟೋರ್ ಮಾಡೋಂಥ ಒಂದು ವ್ಯವಸ್ಥೆ ಎಲ್ಲ ಸ್ಕೂಲ್ ಒಳಗಡೆ ಮಾಡ್ಕೊಳ್ತಿದ್ವಿ ಎಲ್ಲ. ಹೌದು ಸರ್. ನಮ್ಮ ಸ್ಟ್ರೆಂತು ಹತ್ತೊಂಬತ್ತು ಮಕ್ಕಳಿದೆ ಸರ್, ಹತ್ತೊಂಬತ್ತು ಮಕ್ಕಳಿದ್ದಾವೆ.
ಈ ಸಮಯದಲ್ಲಿ ಇಒ ದಯಾವತಿ, ಪಿಡಿಒ ಶಮೀವುಲ್ಲಾ ಶರೀಫ್, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಶ್ರೀನಿವಾಸ್, ಸಮನ್ವಯ ಅಧಿಕಾರಿ ರವಿ ನಾಯಕ್, ಸಮೂಹ ಸಂಪನ್ಮೂಲ ವ್ಯಕ್ತಿ ಗಣೇಶ್, ಕಸಬಾ ಹೋಬಳಿ ಅಧ್ಯಕ್ಷ ಸಿಬಿ ಶಂಕರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಯೂರ್, ಹಾಲೂರು ಪಂಚಾಕ್ಷರಿ, ತಾಲೂಕು ಕೆಡಿಪಿ ಸದಸ್ಯ ಉಗ್ಗೇಹಳ್ಳಿ ಸುರೇಂದ್ರ, ಕುನ್ನಳ್ಳಿ ರವಿ, ದೀಕ್ಷಿತ್ ಹಾಲೂರು ಹಾಜರಿದ್ದರು.